ನಮಸ್ಕಾರ ಸ್ನೇಹಿತರೆ, ನೋಡಿ ನಾವು ಮನೆಗೆ ಕೊತ್ತಂಬರಿ ಸೊಪ್ಪು ತೊಗೊಂಬರ್ತೀವಿ. ಕೊತ್ತಂಬರಿ ಸೊಪ್ಪು ತಂದಾಗ ಅದರ ಹಿಂಭಾಗದ ಬದಿ ಅಂದರೆ ಬೇರಿನ ಭಾಗವನ್ನು ಕಟ್ ಮಾಡಿ ಬಿಸಾಕ್ಬಿಡ್ತೀವಿ. ಬರೀ ಸೊಪ್ಪು ಮಾತ್ರ ತೊಗೊಂಡು ಯೂಸ್ ಮಾಡ್ತೀವಿ, ಅದು ವಾಡಿಕೆಯಲ್ಲಿರುವಂಥದ್ದು. ಆದರೆ ಆ ಬೇರಿನ ಹಿಂಭಾಗದಲ್ಲಿ ಇರುವಷ್ಟು ಆ ಪೌಷ್ಟಿಕಾಂಶ ಅಥವಾ ಕೊತ್ತಂಬರಿ ಸೊಪ್ಪಿನಲ್ಲಿರುವಂಥ ಅಂಶಗಳು ಆ ಬೇರಿನ ಭಾಗದಲ್ಲಿ ಬಹಳ ಜಾಸ್ತಿ ಇರುತ್ತೆ. ಆ ಬೇರು ಬೇರನ್ನು ಬಳಸ್ಕೊಂಡು ಒಂದು chatny ಮಾಡಿ ತೋರಿಸ್ತೀನಿ. ಇದನ್ನು ಒಂದು ಅನ್ನದ ಜೊತೆ ಹಾಕ್ಕೊಂಡು ಅಥವಾ ದೋಸೆಗೆ ಅಥವಾ ರೊಟ್ಟಿಗೆ ಎಲ್ಲದಕ್ಕೂ ತುಂಬ ಚೆನ್ನಾಗಿರುತ್ತೆ. ನೀವು ಒಂದು ಸಾರಿ ಪ್ರಯತ್ನ ಮಾಡಿ ನೋಡಿ, ಭಾಳ ಚೆನ್ನಾಗಿ ಬರುತ್ತೆ. ಮತ್ತು ಇದಕ್ಕೆ ನೀವು ಫ್ರಿಜ್ಜಲ್ಲಿ ಇಟ್ಕೊಂಡ್ರೆ ಕಡಿಮೆ ಅಂದರೂ ಹದಿನೈದು ದಿವಸ ಇಟ್ಕೊಬೋದು, ಭಾಳ ಚೆನ್ನಾಗಿರುತ್ತೆ. ಒಂದು ಸಾರಿ ಪ್ರಯತ್ನ ಮಾಡಿ ತಿಂದು ನೋಡಿ. ನಾನು ಮಾಡಿ ತೋರಿಸೋದನ್ನು ನೀವು ಹಾಗೆ ಮಾಡಿದ್ರೆ ಸಾಕು, ಏನು ಖರ್ಚೇನು ಬರೋಲ್ಲ. ಬರೀ ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ, ಬೆಳ್ಳುಳ್ಳಿ ಮತ್ತು ಹುಣಸೆಹಣ್ಣು, ಉಪ್ಪು, ಈ ಕೊತ್ತಂಬರಿ ಸೊಪ್ಪಿನ ಬೇರು ತೊಳೆದ್ಬಿಟ್ಟು ಹಾಕುವಂಥದ್ದು. ಇದಿಷ್ಟನ್ನು ಹಾಕಿ ಕ್ಲೀನಾಗಿ ಬಾಡಿಸಿ ಅದನ್ನು ಮಿಕ್ಸಿಗೆ ಹಾಕಿ ಒಂಚೂರು ಒಗ್ಗರಣೆ ಹಾಕ್ಬಿಟ್ಟು ಅನ್ನದ ಜೊತೆ, ಚಳಿ ಬೇರೆ ಇವಾಗ ಖಾರ ಖಾರವಾಗಿರುತ್ತೆ, ಅನ್ನದ ಜೊತೆ ಹಾಕ್ಕೊಂಡು ಕಲಸ್ಕೊಂಡು ತಿಂತಾಯಿದ್ರೆ ಆಹಾ, ಬಾಯಲ್ಲಿ ನೀರು ಬರುತ್ತೆ. ಹಾಗೆ ಭಾಳ ಚೆನ್ನಾಗಿರುತ್ತೆ. ಒಂದು ಸಾರಿ ಪ್ರಯತ್ನ ಮಾಡಿ ನೋಡಿ. Thank you, ನಮಸ್ಕಾರ.